ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ವಿಡಿಯೋದಲ್ಲಿ ದೇವಿ ನವರಾತ್ರಿ ಬಂದ್ಬಿಡ್ತಾ ಇದೆ. ಹಾಗಾದರೆ ನಾವು ಮನೆಯನ್ನು ಯಾವಾಗ ಶುದ್ಧಿ ಮಾಡ್ಕೊಳ್ಬೇಕು, ಯಾವಾಗ ಪೂಜೆ ಸಾಮಗ್ರಿಗಳನ್ನು ತರಬೇಕು, ಮತ್ತು ನವರಾತ್ರಿಯಲ್ಲಿ ಪೂಜೆಗೆ ತಾಯಿಯ ಫೋಟೋ ಇಲ್ಲ ಅಂದರೆ ಏನು ಮಾಡಬೇಕು, 9 ದಿನವೂ ಪೂಜೆ ಮಾಡಬೇಕಾ, ಒಂದು ರೀತಿ 9 ದಿನ ಮಾಡೋಕ್ಕೆ ಆಗಿಲ್ಲ ಅಂದರೆ ಏನು ಮಾಡಬೇಕು, 9 ದಿನ ಪೂಜೆ ಮಾಡುವವರು ದಿನಾ ತಲೆ ಸ್ನಾನ ಮಾಡಬೇಕಾ, ಮತ್ತು ಮಧ್ಯದಲ್ಲಿ ಪೀರಿಯಡ್ಸ್ ಬಂದರೆ ಏನು ಮಾಡಬೇಕು, ಮತ್ತು ಕಳಶ ಇಟ್ಟರೆ ಕಂಪಲ್ಸರಿ ಅಖಂಡ ದೀಪ ಇಡಬೇಕಾ, ಆಗ ಯಾವ ರೀತಿ ನಿಯಮ ಪಾಲಿಸಬೇಕು, ಅಖಂಡ ದೀಪ ಮಧ್ಯದಲ್ಲಿ ಶಾಂತವಾದರೆ ಏನು ಮಾಡಬೇಕು, ಮತ್ತು ಉಪವಾಸ ಹೇಗಿರಬೇಕು, ಮತ್ತು ಬ್ರಹ್ಮಚರ್ಯ ಪಾಲಿಸಬೇಕಾ, ಈ ರೀತಿ ಎಷ್ಟೋ ಸಂದೇಹ ನಿಮಗೆ ಬರುತ್ತಲ್ವ. ಈ ಸಂದೇಹಗಳನ್ನು ಈ ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತೀನಿ. ಆದರೆ ಈ ವಿಡಿಯೋವನ್ನು ನೀವು ಪೂರ್ತಿಯಾಗಿ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲ ರೀತಿಯ ಸಂದೇಹಗಳು ಕ್ಲಿಯರ್ ಆಗುತ್ತೆ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ 2025ರಲ್ಲಿ ನವರಾತ್ರಿ ಯಾವಾಗ ಪ್ರಾರಂಭ ಆಗುತ್ತೆ ಅಂದರೆ ಸೆಪ್ಟೆಂಬರ್ 22ನೇ ತಾರೀಕು ಸೋಮವಾರ ಪ್ರಾರಂಭ ಆಗುತ್ತೆ. ಅಕ್ಟೋಬರ್ 2ನೇ ತಾರೀಕು ಗುರುವಾರ ನವರಾತ್ರಿ ಮುಕ್ತಾಯ ಆಗುತ್ತೆ. ಇನ್ನು ದೇವಿ ನವರಾತ್ರಿ ಅಂದ್ರೇ ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ತಾಯಿಯ ಅನುಗ್ರಹ ಇಲ್ಲದೆ ನಾವು ಆ ಪೂಜೆ ಮಾಡೋಕ್ಕೂ ಸಹ ಆಗಲ್ಲ, ಅಷ್ಟೇ ಕಠಿಣ ಕೂಡ ಅಂತಲೇ ಹೇಳ್ಬೋದು. ತುಂಬಾ ನಿಯಮಗಳನ್ನು ನಾವು ಪಾಲಿಸಿ ತಾಯಿಯ ನವರಾತ್ರಿಯ ಪೂಜೆಯನ್ನು ಮಾಡಬೇಕಾಗುತ್ತೆ. ನೋಡಿ, ಬರೀ ಸಂಕಲ್ಪ ಮಾಡಿಕೊಂಡು ನಾವು ಪೂಜೆ ಮಾಡ್ತೀವಿ ಅನ್ನೋದಲ್ಲ, ಎಲ್ಲ ರೀತಿಯಾಗಿಯೂ ನಾವು ತಾಯಿಗೆ ಸಿದ್ಧರಾಗಿರಬೇಕಾಗುತ್ತೆ. ನಮ್ಮ ಮನೆಯನ್ನು ಅಷ್ಟೇ, ನಮ್ಮ ಮನಸ್ಸನ್ನು ಅಷ್ಟೇ, ಅಷ್ಟೇ ಶುದ್ಧವಾಗಿ ನಾವು ಮಾಡಿ ತಾಯಿಯನ್ನು ಪೂಜಿಸಬೇಕಾಗುತ್ತೆ. ಹಾಗೆ ನಾವು ಒಳ್ಳೆ ಮನಸ್ಸಿನಿಂದ ನಾವು ತಾಯಿಯ ಭಕ್ತಿ ಶ್ರದ್ಧೆಗಳಿಂದ ನಾವು ಆರಾಧಿಸಿದಾಗ ತಾಯಿಯ ಕೃಪಾ ಕಟಾಕ್ಷ ಆಶೀರ್ವಾದ ಖಂಡಿತ ನಮಗೆ ಸಿಗುತ್ತೆ. ಮೊದಲಿಗೆ ಮನೆ ಶುದ್ಧಿಯನ್ನು ಯಾವತ್ತು ಮಾಡೋದು ಅನ್ನೋದಾದರೆ, ಇದಕ್ಕೆ ಮುಂಚೆ ನಾವು ಮನೆಯನ್ನು ಯಾವಾಗ ಶುದ್ಧಿ ಮಾಡಿಕೊಳ್ಬೇಕು ಅಂದರೆ 21ನೇ ತಾರೀಕು ಭಾನುವಾರ ಅಮಾವಾಸ್ಯೆ ಇರುತ್ತೆ. ಆದ್ದರಿಂದ 20ನೇ ತಾರೀಕು ಶನಿವಾರನೇ ನೀವು ನಿಮ್ಮ ಮನೆ ದೇವರ ಮನೆಯನ್ನು ಶುದ್ಧಿ ಮಾಡಿ ಇಟ್ಕೊಳ್ಬೇಕು. ಆ ದಿನ ಆಗದವರು ಸೋಮವಾರ ಬೆಳಿಗ್ಗೆ ನಿಮ್ಮ ಮನೆಯನ್ನು ದೇವರ ಮನೆಯನ್ನು ನೀವು ಎಲ್ಲವನ್ನು ಸಹ ಶುದ್ಧಿ ಮಾಡಿ ನಂತರ ಪೂಜೆ ಮಾಡಿಕೊಳ್ಬಹುದು. ಶುದ್ಧಿ ಮಾಡಿದ ನಂತರ ನೀವು ಏನು ಮಾಡಬೇಕಂದ್ರೆ, ಪೂಜೆ ಮಾಡೋಕ್ಕೆ ಮುಂಚೆ ಹಸುವಿನ ಗಂಜಲ ಅಥವಾ ಗಂಗಾಜಲ ಅಥವಾ ಅರಿಶಿನದ ನೀರನ್ನು ಮಾಡಿ ಮನೆಯಲ್ಲಿ ದೇವರ ಮನೆಯಲ್ಲಿ ಪೂಜಾ ಸಾಮಗ್ರಿಗಳ ಮೇಲೆ ನೀವು ಎಲ್ಲದರ ಮೇಲೆ ಸಿಂಪಡಿಸ್ಬೇಕು. ಇದರಿಂದ ಎಲ್ಲವೂ ಸಹ ಶುದ್ಧಿಯಾಗುತ್ತೆ. ನವರಾತ್ರಿಯಲ್ಲಿ ಯಾವಾಗ ನಾವು ದೀಪಾರಾಧನೆ, ಘಂಟಸ್ಥಾಪನೆ, ಕಲಶಾರಾಧನೆ ಎಲ್ಲವನ್ನು ಸಹ ಮಾಡುವ ಶುಭ ಮುಹೂರ್ತ ಯಾವುದು ಅಂತ ಅನ್ನೋದಾದರೆ 2025ನೇ ವರ್ಷದಲ್ಲಿ ನವರಾತ್ರಿ ಸೆಪ್ಟೆಂಬರ್ 22ನೇ ತಾರೀಕು ಸೋಮವಾರ ಪ್ರಾರಂಭ ಆಗುತ್ತೆ ಅಂತ ತಿಳಿಸಿದ್ದೀನಿ. ಆ ದಿನವೇ ನೀವು ಕಳಶ ಸ್ಥಾಪನೆ, ಘಂಟ ಸ್ಥಾಪನೆ, ಅಖಂಡ ದೀಪಾರಾಧನೆಯನ್ನು ಮಾಡಬೇಕು. ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವವರಾದರೆ ಬೆಳಿಗ್ಗೆ 4:42 5:31 ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಇವೆಲ್ಲವನ್ನು ಸಹ ಮಾಡಬಹುದು. ಈ ಸಮಯದಲ್ಲಿ ಮಾಡಿ. ಮತ್ತು ಎರಡನೇ ಸಮಯ ಅಂದರೆ 6 ಗಂಟೆಯಿಂದ 7:50 ನೀವು ಈ ಸಮಯದಲ್ಲೂ ಸಹ ನೀವು ಘಂಟಸ್ಥಾಪನೆ, ಕಲಶಾರಾಧನೆ ಇವೆಲ್ಲವನ್ನು ಸಹ ಮಾಡಿಕೊಳ್ಬಹುದು. ಮೂರನೇ ಸಮಯ ಅನ್ನೋದಾದರೆ ಬೆಳಗ್ಗೆ 9:50 11:20 ಈ ಮುಹೂರ್ತದಲ್ಲಿ ಸಹ ನೀವು ಮಾಡಬಹುದು. ಆದಷ್ಟು ನೀವು 11:20 ಒಳಗೆ ಪೂಜೆಯನ್ನು ಮಾಡಲು ಪ್ರಯತ್ನಿಸಿ, ಮಧ್ಯಾಹ್ನದ ಸಮಯದಲ್ಲಿ ಬೇಡ. ನಾನು ಕೊಟ್ಟಿರುವ ಈ ಮೂರು ಸಮಯದಲ್ಲಿ ಯಾವ ಸಮಯದಲ್ಲಿ ನಿಮಗೆ ಸಾಧ್ಯವೋ ಆ ಸಮಯದಲ್ಲಿ ಕಳಶ ಸ್ಥಾಪನೆ, ಘಂಟ ಸ್ಥಾಪನೆ, ಅಖಂಡ ದೀಪಾರಾಧನೆಯನ್ನು ಇಟ್ಟು ನೀವು ಪೂಜೆಯನ್ನು ಮಾಡಿ. ಇದರಿಂದ ಎಲ್ಲ ವಿಶೇಷ ಫಲಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ಇನ್ನು ಪೂಜೆ ಮಾಡೋದಕ್ಕೆ ನಾವೇನಾದರೂ ಆಚಾರ ವಿಚಾರ ಈ ರೀತಿ ಏನಾದರೂ ಪರಿಪಾಲಿಸಬೇಕಾ ಅನ್ನೋದಾದರೆ ಖಂಡಿತ ಏನೂ ಇಲ್ಲ. ತಾಯಿಗೆ ನೀವು ಪೂಜೆ ಮಾಡ್ತೀವಿ ಅನ್ನೋ ಸಂಕಲ್ಪನೇ ಸಾಕು, ತಾಯಿ ಭಕ್ತಿ ಒಂದೇ ಕೇಳೋದು. ನೀವು ಮೊದಲನೇ ಸಾರಿ ಮಾಡ್ತಾಯಿದ್ದೀನಿ ಅನ್ನೋದಾದ್ರೂ 9 ದಿನ ವ್ರತಾಚರಣೆಯನ್ನು ಮಾಡ್ಬೋದು. ಮತ್ತು ನಾವು ಒಂದು ವರ್ಷ ಮಾಡಿದ್ದೀವಿ ಪೂಜೆ, ಪ್ರತಿ ವರ್ಷವೂ ಮಾಡಬೇಕಂದ್ರೆ ಮಾಡಿದರೆ ನಿಮಗೆ ಒಳ್ಳೆಯದು. ಯಾಕಂದರೆ ತಾಯಿಯ ಕೃಪಾ ಕಟಾಕ್ಷ ಸದಾ ನಿಮ್ಮ ಮೇಲೆ ಇದ್ದು ಕಾಪಾಡ್ತಾರೆ. ಮತ್ತು ತಾಯಿಯ ಫೋಟೋವನ್ನು ಮನೆಯಲ್ಲಿ ಇಡ್ಬೋದಾ? ಖಂಡಿತವಾಗಿ ಇಡ್ಬೋದು. ತಾಯಿಯ ನವರಾತ್ರಿ ಪೂಜೆ ಮಾಡ್ತಾಯಿದ್ದೀವಿ ಅಂದರೆ ತಾಯಿನ ಇಟ್ಟಿತಾನೆ ಮಾಡಬೇಕಾಗುತ್ತೆ. ಖಂಡಿತ ಇಟ್ಟು ನಾವು ತಾಯಿಯನ್ನು ಪೂಜೆ ಮಾಡ್ಬೋದು, ಏನು ತೊಂದರೆ ಇಲ್ಲ. ಸ್ವಲ್ಪ ಜನ ನೋಡಿ, ಪೂಜೆ ಅಂದರೆ ದುರ್ಗಾದೇವಿಯ ಫೋಟೋವನ್ನೇ ನಾವು ಇಟ್ಟು ಪೂಜೆ ಮಾಡ್ತೀವಿ ನವರಾತ್ರಿ ಆಗಿರೋದ್ರಿಂದ. ಸ್ವಲ್ಪ ಜನ ಈ ಹುಲಿಯ ಮೇಲೆ ಕೂತಿರೋದ್ರಿಂದ ತಾಯಿ ಉಗ್ರ ರೂಪ ಇಡಬಾರ್ದು ಅಂತಾರೆ. ಖಂಡಿತ ನೋಡಿ, ತಾಯಿ ನಮಗೆ ಯಾವತ್ತಿದ್ರೂ ತಾಯಿನೇ, ನಮಗೆ ಕೆಟ್ಟದಂತೂ ಏನೂ ಮಾಡಲ್ಲ ತಾಯಿ, ಆಗಕ್ಕೂ ಸಹ ಬಿಡಲ್ಲ ನಮ್ಮ ತಾಯಿ. ಆದ್ದರಿಂದ ಖಂಡಿತ ಆ ಭಯ ಖಂಡಿತ ಬೇಡ. ಧಾರಾಳವಾಗಿ ತಾಯಿಯ ಆ ಫೋಟೋವನ್ನು ಇಟ್ಟು ನೀವು 9 ದಿನಗಳ ಕಾಲ ನೀವು ಪೂಜೆ ಮಾಡ್ಬೋದು. ಹಾಗೇನೂ ನಿಮ್ಗೆ ಆಗಿಲ್ಲ, ಮನೇಲಿ ಒಪ್ಕೊತಾ ಇಲ್ಲ ದುರ್ಗಾದೇವಿ ಫೋಟೋ ಇಡೋಕ್ಕೆ ಅನ್ನೋದಾದರೆ, ಶಾಂತ ರೀತಿಯಲ್ಲಿ ಸಿಂಹಾಸನದ ಮೇಲೆ ಕುಳಿತ ಹಾಗೂ ಸಹ ತಾಯಿಯ ಫೋಟೋ ಸಿಗುತ್ತೆ. ಇಲ್ಲ ಅಂದರೆ ನೀವು ಲಲಿತಾ ದೇವಿಯನ್ನು ಸಹ ಇಟ್ಟು ನೀವು ಆ ಪೂಜೆ ಮಾಡ್ಬೋದು. 9 ದಿನಗಳಲ್ಲಿ 9 ರೀತಿಯ ತಾಯಿಯ ಅಲಂಕಾರ ಇದೆ. ಅದರಲ್ಲಿ ಯಾವುದೋ ಒಂದು ರೂಪದಲ್ಲಿ ನೀವು ತಾಯಿಯನ್ನು ಇಟ್ಟು ಖಂಡಿತವಾಗಿ ಪೂಜೆ ಮಾಡ್ಬೋದು.
ಮತ್ತು 9 ದಿನವೂ ಪೂಜೆ ಮಾಡಬೇಕಾ ಅನ್ನೋದಾದರೆ ಖಂಡಿತವಾಗಿ ಆ 9 ದಿನ ತಾಯಿಯ ಧ್ಯಾನ ಮಾಡಿ ನಾವು ತಾಯಿಯ ಸೇವೆ ಮಾಡೋದು ನಮಗೆ ಒಂದು ದೊಡ್ಡ ಭಾಗ್ಯ ಅಂತಲೇ ಹೇಳ್ಬೋದು. ಹಾಗೆ ನಮಗೆ ಆಗಿಲ್ಲ ಅನ್ನೋ ಥರ ಪರಿಸ್ಥಿತಿ ಏನಾದರೂ ಇದ್ದರೆ ಖಂಡಿತವಾಗಿ ನೀವು 9 ದಿನದಲ್ಲಿ ಮೊದಲ 3 ದಿನಗಳು ಅಥವಾ ಕೊನೆಯ 3 ದಿನಗಳಲ್ಲಿ ನೀವು ಖಂಡಿತವಾಗಿ ಮಾಡ್ಬೋದು. ಆ ಕೊನೆಯ 3 ದಿನ ಇದಲ್ವ, 7, 8, 9, ಆ 3 ದಿವಸ ನೀವು ಮಾಡಿದ್ರೆ 9 ದಿನ ಮಾಡಿದ ಫಲ ನಿಮಗೆ ಖಂಡಿತವಾಗಿ ಸಿಗುತ್ತೆ. ನಮಗೆ ಆ 3 ದಿವಸನೂ ಸಾಧ್ಯ ಆಗಲ್ಲ ಅನ್ನೋದಾದರೆ ಕನಿಷ್ಠ ಪಕ್ಷ ಒಂದು ದಿನ ಆದರೂ ಮಾಡಿ. ಆ ಒಂದು ದಿನ ಯಾವತ್ತು ಮಾಡ್ಬೋದಂದರೆ ಮೊದಲನೆಯ ದಿನ ಅಥವಾ ದುರ್ಗಾಷ್ಟಮಿಯ ದಿನ ಅಥವಾ 9ನೇ ದಿನ. ಈ 3 ದಿನಗಳಲ್ಲಿ ನಿಮಗೆ ಯಾವತ್ತು ಸಾಧ್ಯನೋ ಒಂದು ದಿವಸ ಆದರೂ ತಾಯಿಯ ಆರಾಧನೆಯನ್ನು ನೀವು ಮಾಡ್ಬೋದು. ಇನ್ನು ಕಳಶಾರಾಧನೆ ಮಾಡಬೇಕಾ, ಅಖಂಡ ದೀಪನ ಇಡಬೇಕಾ ಅನ್ನೋದಾದರೆ ನಿಮ್ಮ ಇದರಲ್ಲಿ ನೀವು ಕಳಶನ ಅಖಂಡ ದೀಪನ ಇಟ್ಟು ಪೂಜೆ ಮಾಡೋರಾದರೆ ಖಂಡಿತ ನೀವು ಅದನ್ನು ಇಟ್ಟು ಪೂಜೆ ಮಾಡ್ಬೋದು. ಇಟ್ಟು ಪೂಜೆ ಮಾಡಲ್ಲ ಅನ್ನೋದಾದರೆ ನೀವು ಮಾಡಬೇಕಂತ ಏನೂ ಇಲ್ಲ, ತಾಯಿಯ ಫೋಟೋವನ್ನು ಇಟ್ಟು ನೀವು ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಬೋದು. ಇಲ್ಲ ನಾವು ಇವಾಗ ಇಷ್ಟುವರೆಗೂ ಮಾಡಿಲ್ಲ, ಹೊಸದಾಗಿ ನಾವು ಇಡ್ಬೋದಾ, ಕಳಶ ಇಟ್ಟು ಅಖಂಡ ದೀಪ ಇಟ್ಟು ಪೂಜೆ ಮಾಡ್ಬೋದಂದರೆ ಖಂಡಿತವಾಗಿ ಮಾಡ್ಬೋದು. ನೀವು ಇವಾಗ ಇಟ್ಟು ಪೂಜೆ ಮಾಡಿದ್ದೀರಾ ಅನ್ನೋದಾದರೆ ನೀವು ವರ್ಷ ವರ್ಷ ಮಿಸ್ ಮಾಡ್ದಿರ ಕಳಶವನ್ನು ಇಟ್ಟು ಅಖಂಡ ದೀಪವನ್ನು ಇಟ್ಟು ಪೂಜಾರಾಧನೆನ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಹಾಗಾದರೆ ನಾವು ಕಳಶವನ್ನು ಇಟ್ಟರೆ ಕಂಪಲ್ಸರಿ ಅಖಂಡ ದೀಪವನ್ನು ಇಡಬೇಕಾ ಅಥವಾ ಅಖಂಡ ದೀಪ ಇಟ್ಟರೆ ಕಂಪಲ್ಸರಿ ಕಳಶನೂ ಇಡಬೇಕಾ ಅನ್ನೋದಾದರೆ ಖಂಡಿತವಾಗಿ ಇಲ್ಲ. ನಿಮಗೆ ಎರಡೂ ಇಟ್ಟು ಮಾಡ್ತೀರಂದರೆ ಮಾಡ್ಬೋದು, ಇಲ್ಲ ಅಂದರೆ ನೀವು ಬರೀ ಕಳಶವನ್ನು ಇಟ್ಟು ಪೂಜೆ ಮಾಡ್ಬೋದು, ಇಲ್ಲ ಅಖಂಡ ದೀಪವನ್ನು ಮಾತ್ರ ಇಟ್ಟು ಸಹ ಪೂಜೆ ಮಾಡ್ಬೋದು. ಅದಕ್ಕೂ ಇದಕ್ಕೂ ಏನಿಲ್ಲ, ನಿಮ್ಮ ಮನಸ್ಸಿನ ಪ್ರಕಾರ ನೀವು ಯಾವುದು ನಿಮಗೆ ಸಾಧ್ಯನೋ ಅದನ್ನು ಇಟ್ಟು ಮಾಡಿ. ಆದರೆ ಕಳಶ ಮತ್ತು ಅಖಂಡ ದೀಪವನ್ನು ಇಟ್ಟಾಗ ಮಾತ್ರ ನೀವು ತುಂಬ ನಿಯಮ ನಿಷ್ಠೆಯಿಂದಲೇ ನಡ್ಕೊಳ್ಬೇಕಾಗುತ್ತೆ. ಹಾಗಾದರೆ ಹೇಗೆ ಅನ್ನೋದಾದರೆ ಕಳಶವನ್ನು ಇಟ್ಟ ಮೇಲೆ ಕದಲಿಸ್ಬಾರ್ದು. 9 ದಿನವೂ ಸಹ ಕಳಶವನ್ನು ಕದಲಿಸ್ತೀರ ನೀವು ಹೂವು ಬದಲಾಯಿಸೋದಿದ್ರೆ ಮೇಲಿಂದ ಕದಲಿಸ್ತೀರ ಎತ್ತಿ ಕದಲಿಸ್ತೀರ ಹಾಕಿ ಈ ರೀತಿ 9 ದಿನವೂ ಸಹ ಕಳಶವನ್ನು ಅಲ್ಲಾಡಿಸದೆ ನೀವು ಕಳಶಾರಾಧನೆಯನ್ನು ಮಾಡಬೇಕು. ಅಖಂಡ ದೀಪವೂ ಸಹ ಅಷ್ಟೇ, 9 ದಿನಗಳ ಕಾಲ ನೀವು ಶಾಂತಿ ಆಗದೇ ಇರೋ ರೀತಿ ನೀವು ನೋಡ್ಕೊಳ್ಬೇಕಾಗುತ್ತೆ. 9 ದಿನವೂ ಸಹ ಅಖಂಡ ದೀಪ ಉರಿತಾ ಇರಬೇಕು, ಕಳಶವನ್ನು ಕದಲಿಸ್ತೀರ ನೀವು ನೋಡ್ಕೊಳ್ಬೇಕಾಗುತ್ತೆ. ಮತ್ತು ಮನೆಯನ್ನು ತುಂಬ ಶುದ್ಧವಾಗಿ ಇಟ್ಕೊಂಡು ನೋಡ್ಕೊಳ್ಬೇಕು. ಮತ್ತು ಮಾಂಸಾಹಾರಗಳನ್ನು ನೀವು ಖಂಡಿತ ಮನೆ ಒಳಗಡೆ ಸಹ ಸೇರಿಸಬಾರ್ದು. ಮತ್ತು ಬ್ರಹ್ಮಚರ್ಯವನ್ನು ನೀವು ಪಾಲಿಸಬೇಕಾಗುತ್ತೆ. ಮತ್ತು ನೆಲದ ಮೇಲೆ ಮಲಗಬೇಕಾಗುತ್ತೆ. ನೆಲದ ಮೇಲೆ ಆಗಲ್ಲ ನಿಮಗೆ ಅನ್ನೋದಾದರೆ ನಾನು ಮೊದಲು ಸಹ ಹೇಳಿದ್ದೀನಿ, ಒಂದು ಶುದ್ಧವಾದ ಬೆಡ್ಶೀಟು ಚಾಪೆಯನ್ನು ಹಾಕಿ ನೀವು ತಲೆದಿಂಬನ್ನು ಹಾಕದಿರ ಮಲಗಬೇಕಾಗುತ್ತೆ. 9 ದಿವಸ ನೀವು ಇದನ್ನು ಪರಿಪಾಲಿಸಬೇಕಾಗುತ್ತೆ. ಮತ್ತು ಮನೆಗೆ ಬೀಗವನ್ನು ಹಾಕಿ ನೀವು ಹೋಗೋ ಹಾಗಿಲ್ಲ.
ಮನೆಯಲ್ಲಿ ಯಾರಾದರೂ ಒಬ್ಬರು ಇರಬೇಕಾಗುತ್ತೆ. ಬೀಗವನ್ನು ಮನೆಗೆ ಖಂಡಿತವಾಗಿ ಹಾಕಕ್ಕೆ ಹೋಗಬೇಡಿ. ಈರುಳ್ಳಿ ಬೆಳ್ಳುಳ್ಳಿಯನ್ನು ಸಹ ಸೇವನೆಯನ್ನು ಮಾಡಬಾರ್ದು. ಇದು ಸಹ ತುಂಬಾ ನಿಷ್ಠೆಯಿಂದ ಇರಬೇಕಾಗುತ್ತೆ. ಇವರೇ ಒಬ್ಬರಿಗೆ ನಾವು ಕೆಟ್ಟದ್ದು ಬಯಸಬಾರ್ದು, ಕೆಟ್ಟದ್ದು ಮಾತಾಡಬಾರ್ದು. ಬರೀ ತಾಯಿಯ ಧ್ಯಾನದಲ್ಲಿ ನಾವು 9 ದಿನಗಳ ಕಾಲವನ್ನು ಕಳಿಬೇಕಾಗುತ್ತೆ. ಈ ರೀತಿಯೆಲ್ಲ ನೀವು ಪಾಲಿಸಿದ್ರೆ ಮಾತ್ರ ಅಖಂಡ ದೀಪ ಮತ್ತು ಕಳಶ ಸ್ಥಾಪನೆಯನ್ನು ಮಾಡಿ ನೀವು ಪೂಜೆಯನ್ನು ಮಾಡಿ. ಇಲ್ಲ ನಮಗೆ ಈ ಥರ ಎಲ್ಲ ನಮಗೆ ಪರಿಪಾಲಿಸೋಕ್ಕಾಗಲ್ಲ, ಇಷ್ಟು ನಿಷ್ಠೆಯಿಂದ ಇರೋಕ್ಕಾಗಲ್ಲ ಅನ್ನೋರಾದರೆ ಧಾರಾಳವಾಗಿ ತಾಯಿಯ ಫೋಟೋವನ್ನು ಇಟ್ಟು ಪ್ರತಿದಿನ ನೀವು ನಾರ್ಮಲಾಗಿ ನಾವು ದೀಪಾರಾಧನೆ ಹೇಗೆ ಮಾಡ್ತೀವೋ ಆ ರೀತಿ ಮಾಡಿ ನೀವು ಪೂಜೆಯನ್ನು ನೀವು ಮಾಡ್ಬೋದು. ಅಖಂಡ ದೀಪ ಮಧ್ಯದಲ್ಲಿ ಏನಾದರೂ ಶಾಂತಿ ಆದರೆ ಅದರಿಂದ ನಮಗೆ ಕೆಡುಕು ಉಂಟಾಗುತ್ತಾ, ಮತ್ತು ಅದು ಶಾಂತಿ ಆ ಥರ ಆಗಿಬಿಟ್ರೆ ಏನು ಮಾಡಬೇಕು ಅನ್ನೋದಾದರೆ, ಅಖಂಡ ದೀಪ ಶಾಂತ ಆದರೆ ಖಂಡಿತ ಅದು ನಾವು ಕೆಡುಕಾಗೆ ಭಾವಿಸ್ತೀವಿ. ಯಾಕಂದರೆ ಅದನ್ನು ನಾವು ಆ ರೀತಿ ಆಗಬಾರ್ದಂತಲೇ ನಾವು ಅಷ್ಟು ಹುಷಾರಾಗಿ ನೋಡ್ಕೊಳ್ಬೇಕು ಅಂತ ಹೇಳೋದು. ಆ ರೀತಿ ಅನ್ಎಕ್ಸ್ಪೆಕ್ಟ್ಲಿ ಏನಾದರೂ ಆಗಿಬಿಟ್ರೆ ನೀವೇನು ಮಾಡಬೇಕು ಅನ್ನೋದಾದರೆ, ತಾಯಿಯಲ್ಲಿ ಕ್ಷಮಾಪಣೆಯನ್ನು ಕೇಳಿ, ನನ್ನಿಂದ ಏನೇ ತಪ್ಪಾಗಿದ್ರು, ನಮ್ಮ ಮನೆ ಕಡೆಯಿಂದ ಯಾರಿಂದ ಏನೇ ತಪ್ಪಾಗಿದ್ರೂ ಕ್ಷಮಿಸು ತಾಯಿ ಅಂತ ನೀವು ತಾಯಿಯನ್ನು ಪ್ರಾರ್ಥಿಸಿ, ಆ ಹತ್ತಿ ಹಾಕಿರ್ತೀರಲ್ಲ ಅಖಂಡ ದೀಪದಲ್ಲಿ, ಆ ಹತ್ತಿಯನ್ನು ಮಾತ್ರ ತೆಗೆದುಬಿಡಿ. ತೆಗೆದುಬಿಟ್ಟು ತಾಯಿಯಲ್ಲಿ ಕ್ಷಮಾಪಣೆ ಕೇಳಿ ಬೇರೆ ಹತ್ತಿಯನ್ನು ಆ ದೀಪದಲ್ಲಿ ಹಾಕಿ ಮತ್ತೆ ತಾಯಿಗೆ ಹಚ್ಚಿ ಎಣ್ಣೆಯನ್ನು ಬದಲಾಯಿಸೋಕ್ಕೆ ಹೋಗಬೇಡಿ. ಆ ದೀಪದಲ್ಲಿ ಇರುವ ಎಣ್ಣೆ ಹಾಗೇ ಇರಲಿ, ಬೇರೆ ಎಣ್ಣೆ ಅದ್ರ ಜೊತೆನೇ ಬೇರೆ ಎಣ್ಣೆಯನ್ನು ಹಾಕಿ ಬರೀ ಬತ್ತಿಯನ್ನು ಮಾತ್ರ ಬದಲಿಸಿ ತಾಯಿಗೆ ದೀಪ ಆರಾಧನೆ ಮಾಡಿ, ಮತ್ತು ನನ್ನ ತಪ್ಪು ಏನೇ ಇದ್ದರೂ ಕ್ಷಮಿಸು ಅಂತ ತಾಯಿಯನ್ನು ಪ್ರಾರ್ಥಿಸ್ಕೊಳ್ಳಿ. ಮತ್ತು ದಿನ ತಲೆ ಸ್ನಾನ ಮಾಡಬೇಕು 9 ದಿನನೂ ಅನ್ನೋದಾದರೆ ಖಂಡಿತ ಮಾಡಬೇಕು. ಹಾಗೆ ನಿಮಗೇನಾದರೂ ಹೆಲ್ತ್ ಇಶ್ಯೂಸ್ ಇದೆ ಅನ್ನೋದಾದರೆ ಬೇಕಾದರೆ ನೀವು ಒಂದು ದಿವಸ ಬಿಟ್ಟು ಒಂದು ದಿವಸ ಆದರೂ ತಲೆಗೆ ಸ್ನಾನ ಮಾಡಿ. ಆದರೆ ಪ್ರತಿದಿನ ಸ್ನಾನ ಮಾಡೇ ಮಾಡಬೇಕು. ಆ್ಯಕ್ಚುಲಿ ದಿನಕ್ಕೆ 2 ಸಾರಿ ಸ್ನಾನ ಮಾಡಬೇಕು ಅಂತಲೇ ಇದೆ, ಬೆಳಗ್ಗೆ ಸಂಜೆ. ಅಟ್ಲೀಸ್ಟ್ ನೀವು ಒಂದು ಸಾರಿ ಆದರೂ ಖಂಡಿತ ಮಾಡೇ ಮಾಡಬೇಕು. ಪೂಜೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ ಆಲ್ರೆಡಿ, ನಾವು ಸ್ಟಾರ್ಟ್ ಮಾಡಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮಧ್ಯದಲ್ಲಿ ಪೀರಿಯಡ್ಸ್ ಆದರೆ ಏನು ಮಾಡೋದು ಅಂತ ತುಂಬ ಜನರ ಮಹಿಳೆಯರ ಪ್ರಾಬ್ಲಮ್ಸೇ ಇದೇ ಇರುತ್ತೆ. ಆ ರೀತಿ ಏನಾದರೂ ಆದಾಗ ಖಂಡಿತ ನೀವು ಆ ಪೂಜೆ ಸ್ಥಳದ ಜಾಗದಲ್ಲಿ ಹೋಗೋಕ್ಕೆ ಹೋಗಬೇಡಿ. ನಿಮ್ಮ ಮನೆಯಲ್ಲಿ ಬೇರೆ ಯಾರಾದರೂ ಇದ್ದರೆ ಅವ್ರಿಗೆ ಹೇಳಿ ದಿನ ಪ್ರತಿನಿತ್ಯ ದೀಪಾರಾಧನೆ ಮಾಡಿ ಪೂಜೆ ಮಾಡೋಕ್ಕೆ ಹೇಳಿ. ಮತ್ತೆ ನೀವು ಕ್ಲೀನಾಗಿ ಇನ್ನೂ ನವರಾತ್ರಿ ದಿನಗಳು ಇದೆ ಅನ್ನೋದಾದರೆ ಆಮೇಲೆ ನೀವು ಮತ್ತೆ ಹೋಗಿ ಕಂಟಿನ್ಯೂ ಮಾಡ್ಬೋದು, ಏನೂ ತೊಂದರೆ ಇಲ್ಲ.
ನಮ್ಮನೇಲಿ ಯಾರೂ ಇಲ್ಲ ಮಾಡೋಕ್ಕೆ, ನನ್ನ ಬಿಟ್ಟರೆ ಮತ್ತೆ ಯಾರೂ ಮಾಡಲ್ಲ ಅನ್ನೋದಾದರೆ ಬೇರೆ ಯಾರ ಕೈಯಲ್ಲಾದರೂ ಮತ್ತೆ ಅದನ್ನು ತೆಗೆಸ್ಬಿಡಿ. ಮತ್ತೆ ನೀವು ಬೇಕಾದರೆ ಕ್ಲೀನ್ ಆದಮೇಲೆ ಮತ್ತೆ ನೀವು ಅದನ್ನು ಮತ್ತೆ ಹೊಸದಾಗಿ ಪ್ರತಿಷ್ಠಾಪನೆ ಎಲ್ಲ ಮಾಡಿ ಇಟ್ಟು ನೀವು ಪೂಜೆಯನ್ನು ಆರಂಭಿಸ್ಬೋದು, ಏನೂ ತೊಂದರೆ ಇಲ್ಲ. ಮಾಡೋರು ಇದ್ದಾರೆ ಅನ್ನೋದಾದರೆ ಖಂಡಿತ ಅವ್ರ ಕೈಯಲ್ಲಿ ಮಾಡಿಸ್ಬೋದು, ಇಲ್ಲ ಆಮೇಲೆ ಹೋಗಿ ನೀವು ಅದನ್ನು ಮತ್ತೆ ಕಂಟಿನ್ಯೂನೂ ಮಾಡ್ಬೋದು. ಮತ್ತು ನೈವೇದ್ಯಕ್ಕೆ ಬರೋಕ್ಕಾದರೆ ಖಂಡಿತವಾಗಿ ಪ್ರತಿದಿನ ಒಂದೊಂದು ರೀತಿಯ ನೈವೇದ್ಯವನ್ನು ನಾವು ಮಾಡಿ ಇಡಬೇಕಾಗುತ್ತೆ. ನಮಗೆ ನೈವೇದ್ಯ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋದಾದರೆ ಕನಿಷ್ಠ ನಿಮ್ಗೆ ಏನಾಗುತ್ತೋ ಅದನ್ನು ತಾಯಿಗೆ ನೈವೇದ್ಯ ಇಡಿ. ಕಂಪಲ್ಸರಿ ತಾಯಿಗೆ ನೈವೇದ್ಯ ನೀವು ಪ್ರತಿದಿನ ಇಡಬೇಕಾಗುತ್ತೆ. ಮತ್ತು ಉಪವಾಸಕ್ಕೆ ಬರೋದಾದರೆ ಖಂಡಿತವಾಗಿ 9 ದಿನಗಳ ಕಾಲ ನೀವು ಪೂಜೆ ಮಾಡೋರು ಖಂಡಿತವಾಗಿ 9 ದಿನಗಳ ಕಾಲನೂ ನೀವು ಉಪವಾಸ ಮಾಡಬೇಕಾಗುತ್ತೆ. ಖಂಡಿತ ತಾಯಿಗೆ ಉಪವಾಸವಿದ್ದು ನಾವು ತಾಯಿಯನ್ನು ಆರಾಧಿಸಿದಾಗ ಖಂಡಿತ ತಾಯಿಯ ಅನುಗ್ರಹ ಇನ್ನೂ ಆದಷ್ಟು ಬೇಗ ನಮ್ಮ ಮೇಲೆ ಆಗುತ್ತೆ ಅಂತಲೇ ಹೇಳ್ಬೋದು. ಉಪವಾಸ ಅಂದರೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಉಪವಾಸ ಇದ್ದು ಏನು ತಿಂದಿರ ಅಂದರೆ ನಿಮ್ಗೆ ಆಗೋದಿಲ್ಲ ಅನ್ನೋದಾದರೆ ಹಾಲು ಹಣ್ಣನ್ನು ನೀವು ಸೇವಿಸ್ಬೋದು. ಇಲ್ಲ ನಾವು ಹಾಗೆ ಇರ್ತೀವಿ ಅನ್ನೋದಾದರೆ ರಾತ್ರಿವರೆಗೂ ನೀವು ಏನನ್ನು ಸೇವಿಸ್ದಿರ ಇರ್ಬೋದು. ಮತ್ತು ರಾತ್ರಿ ನೀವು ಊಟವನ್ನು ಮಾಡ್ಕೊಳ್ಬೋದು. ನಾವು ಊಟ ಮಾಡೋದ್ರಲ್ಲಿ ಅನ್ನ ಸೇವನೆಯನ್ನು ಮಾಡದಿರ ಬೇರೆ ಏನಾದರೂ ತಿಂದರೆ ಇನ್ನೂ ಒಳ್ಳೆಯದೇ. ಒಂದು ಟೈಮು ರಾತ್ರಿ ಹೊತ್ತು ಮಾತ್ರ ಆ ರೀತಿ ನೀವು ಏನಾದರೂ ಮಾಡಿ ತಿನ್ನಬೋದು ಅನ್ನವನ್ನು ಬಿಟ್ಟು. ಇಲ್ಲ ನಮ್ಮ ಕೈಲಿ ಆಗೋದಿಲ್ಲ, ಉಪವಾಸ ಇರೋಕ್ಕಲ್ಲ, ನಾವು ಆಗಲ್ಲ, ನಾವು ಕೆಲ್ಸಕ್ಕೆ ಹೋಗೋರು, ನಮ್ಮ ಕೈಲಿ ಆಗಲ್ಲ, ನಮ್ಮ ಹೆಲ್ತ್ ಇಶ್ಯೂಸ್ ಇದೆ ಅನ್ನೋದಾದರೆ ಖಂಡಿತ ನೀವು ಪೂಜೆ ಮಾಡೋವರೆಗೂ ಉಪವಾಸ ಇದ್ದು ಪೂಜೆ ಆದಮೇಲೆ ನೀವು ಊಟವನ್ನು ಮಾಡ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಕಂಪಲ್ಸರಿ ಉಪವಾಸ ಇದ್ದೇ ಮಾಡಬೇಕಂತ ಇಲ್ಲ, ಮಾಡಿದರೆ ಒಳ್ಳೆಯದು. ಅದು ನಮಗೆ ಶಕ್ತಿ ಇದ್ದು ನಾವು ಮಾಡೋಕ್ಕಾಗುತ್ತೆ ಅಂದರೆ ಖಂಡಿತ ಮಾಡ್ಬೋದು. ಆಗೋದಿಲ್ಲ ಅನ್ನೋದಾದರೆ ತಾಯಿಗೆ ಸಹ ಖಂಡಿತ ಗೊತ್ತಿರುತ್ತೆ. ಮತ್ತು ತಾಯಿಯ ಪೂಜೆಯಲ್ಲಿ ಖಂಡಿತವಾಗಿ ಗಣಪತಿಯನ್ನು ಇಟ್ಟು ನೀವು ಪೂಜೆ ಮಾಡಬೇಕು. ತಾಯಿಯ ಫೋಟೋ ಜೊತೆ ಗಣಪತಿ ಖಂಡಿತ ಇದ್ದೇ ಇರಬೇಕು. ಮೊದಲಿಗೆ ನಾವು ಪ್ರತಿ 9 ದಿನಗಳ ಕಾಲವೂ ಸಹ ಮೊದಲಿಗೆ ಗಣಪತಿಯನ್ನು ಪೂಜೆ ಮಾಡಿ ಆಮೇಲೆ ತಾಯಿಯ ಫೋಟೋಗೆ ಪೂಜೆ ಮಾಡಬೇಕು. ಫೋಟೋ ಆಗಲಿ ಕಳಶ ಆಗಲಿ. ಅದಕ್ಕೆ ಇನ್ನೊಂದು ನೋಡಿ, ನೀವು ಫೋಟೋ ಒಂದು ಸಾರಿ ಇಟ್ಟ ಮೇಲೆ ಖಂಡಿತ ಫೋಟೋನೆತ್ತಿ ಪಕ್ಕದಲ್ಲಿ ಇಡೋದು, ಈ ಕಡೆ ಇಡೋದು, ಆ ಕಡೆ ಏನೂ ಮಾಡೋಕ್ಕೆ ಹೋಗಬೇಡಿ. ತಾಯಿಯ ಫೋಟೋ ಹೂವು ನಾವು ಬದಲಾಯಿಸುವಾಗ ಖಂಡಿತ ಶೇಕ್ ಆಗುತ್ತೆ, ಇಲ್ಲ ಅಂತಲ್ಲ, ಬಟ್ ಎತ್ತಿ ಜಾಗವನ್ನು ಖಂಡಿತ ಬದಲಾಯಿಸೋಕ್ಕೆ ಹೋಗಬೇಡಿ. ಈ ರೀತಿ ತಾಯಿಯ ಪೂಜೆ ಆರಾಧನೆಯನ್ನು ಮಾಡ್ಕೊಳ್ಳಿ. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ, ನಾನು ತಿಳಿಸ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ Jai varahi, ಶ್ರೀ ಮಾತ್ರೇ ನಮಃ.